ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜರವರ ಪ್ರವಚನದ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿ ಭಗವಂತನ ಅನುಸಂಧಾನವಿಡಬೇಕು. ನೀವು ಇಲ್ಲಿ ಇಷ್ಟೆಲ್ಲ ಜನರು ಸೇರಿರುವಿರಿ. ನಿಮ್ಮಲ್ಲಿ ಯಾರಾದರೂ ನಮ್ಮ ಈ ಎಲ್ಲ ದಡಪಡವು ಏತಕ್ಕಾಗಿ ಇರುತ್ತದೆ ಎಂದು ಕೇಳುವಿರಾ? ಪ್ರತಿಯೊಬ್ಬನೂ ಸುಖಕ್ಕಾಗಿಯೇ ಧಡಪಡಿಸುತ್ತಿರುತ್ತಾನೆ. ಪ್ರಪಂಚದಲ್ಲಿ ಸುಖವಾಗಬೇಕೆಂದು ಎಲ್ಲರಿಗೂ ಅನಿಸುತ್ತಿರುತ್ತದೆ. ಆದರೆ ಅದಕ್ಕಾಗಿ ಪ್ರತಿಯೊಬ್ಬನೂ ಪ್ರಯತ್ನ ಮಾಡುತ್ತಿರುತ್ತಾನೆ. ಆದರೆ ಇಂದಿನವರೆಗೆ ಪ್ರಪಂಚದಲ್ಲಿ ಯಾರಿಗೆ ಸುಖವಾಗಿದೆ? ಯಾರಿಗಾದರೂ ಸುಖ ಸಿಕ್ಕಿದ್ದರೆ ಅವರು ಹೇಳಬೇಕು. ಕೆಲವರು ಅನ್ನುತ್ತಾರೆ, ನಮ್ಮಲ್ಲಿ ಸಾಕಷ್ಟು ಸಂಪತ್ತು ಇದೆ, ಆದರೆ ಸಂತಾನವಿಲ್ಲ. ಕೆಲವರು ದುಡ್ಡಿನ ಅಭಾವಕ್ಕಾಗಿ ಅಳುತ್ತಾರೆ. ಕೆಲವರು ಕೆಲವುದಕ್ಕಾಗಿ ಅಳುತ್ತಲೇ ಇರುತ್ತಾರೆ. ಹಾಗೂ ತಮ್ಮ ಇಚ್ಛೆ ಪೂರ್ಣವಾಯಿತೆಂದರೆ ತಾವು ಸುಖಿಯಾಗುತ್ತೇವೆಂದು ಹೇಳುತ್ತಾರೆ. ಆದರೆ ಆ ಇಚ್ಛೆಯು ಪೂರ್ಣವಾಗುವುದರೊಳಗಾಗಿ ಮತ್ತೊಂದು ಇಚ್ಛೆ ಸಿದ್ಧವಾಗುತ್ತದೆ. ಅಂದರೆ ನಮ್ಮ ಲೋಭವು ಎಂದೂ ತೃಪ್ತವಾಗುವುದೇ ಇಲ್ಲ. ಮೃಗಜಲವನ್ನು ಕುಡಿದು ಯಾರಾದರೂ ಎಂದಾದರೂ ತೃಪ್ತರಾಗಿರುವರೆ? ಪ್ರಪಂಚವೇ ಅಸತ್ಯವೆಂದ ಬಳಿಕ ಅದರಿಂದ ಸುಖವನ್ನು ಹೇಗೆ ತಾನೇ ಅಪೇಕ್ಷಿಸುವುದು? ಅಂದರೆ ಪ್ರಪಂಚವನ್ನು ಬಿಡಬೇಕೆಂದೇನೂ ಇದರ ತಾತ್ಪರ್ಯವಲ್ಲ. ಆದರೆ ಅದು ಹೇಗೆ ಸುಖಮಯವಾದೀತೆಂದು ಮಾತ್ರ ನೋಡಬೇಕು. ನಾನು ನಿಮಗೆ ಅತ್ಯಂತ ವಿಶ್ವಾಸದಿಂದ ಹೇಳುವುದೇನೆಂದರೆ, ಪ್ರಪಂಚವನ್ನು ಸುಖಮಯವನ್ನಾಗಿ ಮಾಡುವುದಾದರೆ ಅದಕ್ಕೆ ಒಂದೇ ಒಂದು ಉಪಾಯವಿರುತ್ತದೆ ಹಾಗೂ ಅದು ಅತ್ಯಂತ ಸರಳವಾಗಿರುತ್ತದೆ. ಅದೇನೆಂದರೆ, ಪ್ರಪಂಚವು ನನ್ನದಲ್ಲ, ಅದು ರಾಮನದಿರುತ್ತದೆ ಎಂದು ಅಂದರೆ ಸಾಕು. ಇದು ಕಾಣುವುದಕ್ಕೆ ಅತ್ಯಂತ ಸುಲಭವಾಗಿರುತ್ತದೆ. ಆದರೆ ಆಚರಣೆಯಲ್ಲಿ ತರುವುದಕ್ಕೆ ಅತ್ಯಂತ ಕಠಿಣವಿರುತ್ತದೆ. ಭಗವಂತನ ಕೃಪೆ ಆಗದ ಹೊರತು ಇದು ಸಾಧಿಸಲು ಬರುವುದಿಲ್ಲ. ಇದಕ್ಕಾಗಿ ಭಗವಂತನಿಗೆ ಅನನ್ಯ ಭಾವದಿಂದ ಶರಣು ಹೋಗಬೇಕು. ಅಂದರೆ ಅವನ ಕೃಪೆಯಾಗುತ್ತದೆ.
ನೀವು ಅವನ ಕೃಪಾ ಬುದ್ಧಿಯ ಕೃಪಾ ಪ್ರವಾಹಕ್ಕೆ ದೇಹ ಬುದ್ಧಿಯ ಒಡ್ಡು ಹಾಕಬೇಡಿರಿ. ಎಲ್ಲವನ್ನೂ ಮರೆತು ಭಗವಂತನನ್ನು ಪ್ರಾರ್ಥಿಸಬೇಕು. ಭಗವಂತನ ಕೃಪೆಯು ನಮ್ಮ ಮೇಲೆ ಇದ್ದೇ ಇರುತ್ತದೆಂದು ತಿಳಿಯಬೇಕು. ಅದು ತನ್ನ ಕಾರ್ಯವನ್ನು ಮಾಡುತ್ತಲೇ ಇರುತ್ತದೆ. ನಾವು ನಮ್ಮ ಸಂಶಯಗಳಿಂದ ಅದನ್ನು ಮುಚ್ಚಬಾರದು. ನಾವು ಭಗವಂತನಿಗೆ, ಹೇ ಭಗವಂತನೇ, ನಾನು ಸರ್ವಸ್ವಿ ನಿನ್ನವನೇ ಇರುತ್ತೇನೆ. ನನ್ನ ಪ್ರಪಂಚವು ನಿನ್ನದೇ ಇರುತ್ತದೆ. ನಿನ್ನ ಭಕ್ತಿಯನ್ನು ಹೇಗೆ ಮಾಡಬೇಕೆಂಬುದು ನನಗೆ ತಿಳಿಯುವುದಿಲ್ಲ. ನೀನೇ ನನಗೆ ಮಾರ್ಗ ತೋರಿಸು. ನೀನು ಏನು ಮಾಡುವೆಯೋ ನಾನು ಅದರಲ್ಲಿ ಸಮಾವೇಶನಾಗುತ್ತೇನೆ ಎಂದು ಅತ್ಯಂತ ಮನಃಪೂರ್ವಕ ಪ್ರಾರ್ಥನೆ ಮಾಡಬೇಕು. ಹಾಗೂ ಅವನು ಇಟ್ಟ ಪರಿಸ್ಥಿತಿಯಲ್ಲಿ ನಾವು ಅತ್ಯಂತ ಆನಂದದಿಂದ ಇರಬೇಕು. ನೀವು ಇಷ್ಟು ಕಷ್ಟಪಟ್ಟು ನನ್ನನ್ನು ಭೇಟಿಯಾಗಲು ಬರುತ್ತೀರಿ, ಆದರೆ ನೀವು ಬರಿಗೈಯಿಂದ ತಿರುಗಿ ಹೋಗುವುದನ್ನು ನೋಡಿದರೆ ನನಗೆ ಅತ್ಯಂತ ಅಸಮಾಧಾನವಾಗುತ್ತದೆ. ನನ್ನ ಹತ್ತಿರವಿರುವ ವಸ್ತುವು ನಿಮಗೆ ಈ ವ್ಯಾವಹಾರಿಕ ಜಗತ್ತಿನಲ್ಲಿ ಎಲ್ಲಿಯೂ ಸಿಗುವುದಿಲ್ಲ. ಅದಾವುದೆಂದರೆ ಅದು ಭಗವಂತನ ನಾಮದ ಪ್ರೇಮ. ಸಂತರು ಹೇಳಿದ್ದನ್ನೇ ನಾನು ನಿಮಗೆ ಹೇಳುತ್ತೇನೆ, ಅದು ಸತ್ಯವೇ ಇರುತ್ತದೆ ಎಂದು ಮನಃಪೂರ್ವಕವಾಗಿ ತಿಳಿಯಿರಿ. ನಿಜವಾಗಿಯೂ ರಾಮನು ನಿಮ್ಮನ್ನು ಸುಖವಾಗಿಡುವನು. ನಿಮಗೆ ಭಗವಂತನ ಪ್ರೇಮವು ನಿಶ್ಚಿತವಾಗಿ ಪ್ರಾಪ್ತವಾಗಬೇಕೆಂದು ನಾನು ನಿಮ್ಮೆಲ್ಲರನ್ನೂ ಆಶೀರ್ವದಿಸುತ್ತೇನೆ. ಸುಖವಾಗಿ ಪ್ರಪಂಚವನ್ನು ಮಾಡಿರಿ ಮತ್ತು ಅದರಲ್ಲಿ ಭಗವಂತನ ಅನುಸಂಧಾನವನ್ನು ಇಟ್ಟುಕೊಳ್ಳಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.